ಕೇಂದ್ರ ಸರ್ಕಾರ ಕೃಷಿ ಪಂಪ್ ಸೈಟ್ಗಳಿಗೆ ಆಧಾರ್ ನಂಬರ್ ಜೋಡಣೆ ಮಾಡುವುದು ತಕ್ಷಣ ಕೈಬಿಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಬುಧವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇಲ್ಲಿನ ಹೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಹೆಸ್ಕಾಂ ಆವರಣದಲ್ಲಿಯೇ ಗ್ಯಾಸ್ ಹಚ್ಚಿ ಅಡುಗೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಕೃಷಿ ಪಂಪ್ ಸೈಟ್ಗಳಿಗೆ ಕಳೆದ 7 ಅಕ್ಟೋಬರ್ 2023ರಿಂದ ಜಾರಿ ಮಾಡಿರುವ ಕಾನೂನು ರದ್ದು ಮಾಡಿ ಹಿಂದಿನ ರೈತರಿಗೆ ವಿದ್ಯುತ್ ಪರಿವರ್ತಕ ಕಂಬ, ವೈರ್, ಇತರೆ ಉಪಕರಣಗಳನ್ನು ಉಚಿತವಾಗಿ ಹೆಸ್ಕಾಂ ಸರಬರಾಜು ಮಾಡಿ ಸಮರ್ಪಕ ವಿದ್ಯುತ್ ನೀಡಬೇಕು. ಮನೆ ಬಳಕೆಗೆ 200 ಯೂನಿಟ್ ಉಚಿತ ವಿದ್ಯುತ್ ಜಾರಿ ಮಾಡಿರುವ ಸರ್ಕಾರವು ಹೆಚ್ಚಿನ ಯೂನಿಟ್ ದರವನ್ನು ಕಡಿಮೆ ಮಾಡಬೇಕೆಂದು ಒತ್ತಾಯಿಸಿದರು. ವಿದ್ಯುತ್ ಅವಘಡದಲ್ಲಿ ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಸೋಲಾರ್ ಸಂಪರ್ಕ ಹೊಂದುವ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸುವ ಆದೇಶವನ್ನ ಕೈಬಿಟ್ಟು ನಗರ ಮತ್ತು ಹಳ್ಳಿ ಹಳ್ಳಿಗಳಲ್ಲಿನ ತಾರತಮ್ಯ ನೀತಿ ಮಾಡದೆ ಸಮಾನ ವಿದ್ಯುತ್ ಪೂರೈಕೆ ಮಾಡಬೇಕೆಂದು ಆಗ್ರಹಿಸಿದರು. ರೈತ ಮುಖಂಡರಾದ ರಾಜು ಮೊರವಿ, ಭೀಮಶಿ ಕದಾಡಿ, ರಮೇಶ ಮಡಿವಾಳರ, ಶಂಕರ ಬೇವಿನಕಟ್ಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮೂರು ಕೃಷಿ ಕಾಯ್ದೆ, ರೈತರ ಮೇಲೆ ಅನ್ಯಾಯ ಮಾಡೋ ಮೂರು ಕೃಷಿ ಕಾಯ್ದೆ ಜಾರಿಗೆ ತಂದ್ರು. ಆ ಜಾರಿಗೆ ತಂದ ಮೇಲೆ ಇಲೆಕ್ಷನ್ ಆಯ್ತು. ಇಲೆಕ್ಷನ್ ಆದ್ಮೇಲೆ ಕಾಂಗ್ರೆಸ್ ಸರ್ಕಾರ ಏನಂತು, ನಮ್ ಸರ್ಕಾರ ಬಂದ ಮೇಲೆ ನಾವು 24 ತಾಸೊಳಗ ಪೂರಾ ಕೃಷಿ ಕಾಯ್ದೆ ಹಿಂದ್ ತಗೋತೇವೆ ಅಂತ ಹೇಳಿದ್ರ. ಆದ್ರೂ ಕೂಡ ಇನ್ನೂವರೆಗೆ ಕೃಷಿ ಕಾಯ್ದೆ ಹಿಂದ್ ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲಪ್ಪ ನೀವು? ಕೃಷಿ ಕಾಯ್ದೆ ಹಿಂದ್ ತಗೋತೇನೆ ಅಂತ ಹೇಳಿದ್ರೆ 24 ತಾಸೊಳಗ ಇನ್ನೂವರೆಗೆ ತಗೊಂಡಿಲ್ಲ. ಆದ್ರ ನೀವು ಏನ್ ಮಾಡತ್ತೀರಿ ಈಗ? ಈಗ ಅಕ್ರಮ್ ಸಕ್ರಮ್ ಯೋಜನೆ ಇತ್ತಿರಲ್ಲ ಪೈಲ. ಯಾಕಂದ್ರೆ ಕೆಲವು ರೈತರ ಒಂದ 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 ರಕ್ಕಮ್ ಇತ್ತು, ಅದ್ ತುಂಬ್ಕೊಳ್ಳೋದು, ತುಂಬ್ಕಲೆ ಅವ್ರ ರೈತರ IP set ಮಟ್ಟ ಇದ್ ಮಾಡೋದು, ಕರೆಂಟ್ ಕೊಡೋದು ಮತ್ತ ಚಾಲು ಮಾಡಿ ಕೊಡೋದು ಆದಿತ್ತು. ಅದೆಲ್ಲ ಈಗ ಬಂದ್ ಆಗೋದೈತಿ. ಅದ್ರ ಜೊತೆಗನೆ ಅದ ಇದ ಈಗ ನೀವು RR number ಮತ್ತು ಮೀಟರ್ ನಂಬರ್ ನೀವು ಲಿಂಕ್ ಮಾಡತ್ತಿರಲ್ಲ, ಅದೇನೈತಿ ಮೊಬೈಲ್ ರಿಚಾರ್ಜ್ ಐತಿ. ಮೊಬೈಲ್ ರಿಚಾರ್ಜ್ ಏನಂದ್ರ ಎಷ್ಟ್ ರಿಚಾರ್ಜ್ ಐತಿಲ್ಲ ಅಷ್ಟ ಮೋಟರ್ ಸುಡೋದು, ಆಮೇಲೆ ಅಲ್ಲ ಬಂದ್ ಆಗೋದು. ಆಮೇಲೆ ಬ್ಯಾರೆ ಅಂದ್ರ ಯಾರ ರೈತರ ಕರೆಂಟ್ ಹತ್ತಿಗೆ ಸಾಯ್ತಾರಲ್ಲ ಅವ್ರಿಗೆ 10 ಲಕ್ಷ ರೂಪಾಯಿ ತಕ್ಷಣ ನೀವು ಪರಿಹಾರ ಕೊಡ್ಬೇಕು. ಅದ್ರ ಜೊತೆಗನೆ ಬಾಕಿ ಅಂದ್ರ ಈಗ ಕೆಲವು ರೈತರಿಗೆ ಹೊಲದಾಗ ಮನಿ ಇರ್ತಾವ, ಮನಿ ಇದ್ರ ಅವ್ರಿಗೆ ಕರೆಂಟ್ 7 ತಾಸು ಇರ್ತೈತಿ, ಆ ಎಲ್ಲಾ ರಾತ್ರಿ ಎಲ್ಲಾ ಹೋಗ್ತೈತಿ. ಅವ್ರಿಗೆ ಸಿಂಗಲ್ ಫೇಸ್ ಕರೆಂಟ್ ಕೊಡ್ಬೇಕು. ಇದ್ರ ಜೊತೆಗನೆ ಎಲ್ಲಾ ರೈತರ ಏನ್ ಸಮಸ್ಯೆ ಇರ್ತಾವಲ್ಲ ಅಲ್ಲಿ ತಕ್ಷಣ ಬಿಡಿಸ್ಕ್ಯಾಶೆ ರೈತರಿಗೆ ಸೌಲಭ್ಯ ಕೊಡ್ಬೇಕು. ಇಲ್ಲಾಂದ್ರ ಇಡೀ ಕರ್ನಾಟಕ ರಾಜ್ಯ ತುಂಬಾ ನಾವ್ ಎಲ್ಲ ರೈತರು ಹೋರಾಟ ಮಾಡ್ಕ್ಯಾಶೆ ಸರ್ಕಾರಕ್ಕೆ ಜಾರಿ ತರೋ ಶಿವಾಯ ಯಾವಾಗಲೂ ಸುಮ್ಮನೆ ಇರಂಗಿಲ್ಲ. ನಾನು ರಾಜು ಮರವೆ ಅಂತ, ಅಧ್ಯಕ್ಷ, ಬೆಳಗಾವಿ ತಾಲೂಕಾ ರೈತ ಸಂಘಟನಾ.
ಏನ್ ಕ್ವಶನ್ ಕೇಳ್ತಾರ ನಾನು ಹೇಳ್ಬಿಡ್ರೆ.
ಈಗ ಕೇಂದ್ರ ಸರ್ಕಾರ ಏನು ವಿದ್ಯುತ್ ಖಾಸಗೀಕರಣ ಮಾಡಕ್ಕೆ ಈಗ ಆಲ್ರೆಡಿ ಯೋಚನೆ ಮಾಡಿತ್ತು. ಅದ್ರ ವಿರುದ್ಧ ಈಗ ರಾಜ್ಯ ಸರ್ಕಾರ ಏನ್ ಮಾಡೈತೆ ಅಂದ್ರೆ, ಕಳೆದ ಸೆಪ್ಟೆಂಬರ್ ತಿಂಗಳಿಂದ, ಹೋದ ವರ್ಷ ಸೆಪ್ಟೆಂಬರ್ ತಿಂಗಳಿಂದ ಎಲ್ಲಾ ಅಕ್ರಮ್ ಸಕ್ರಮ್ ಜಾರಿಯಾದಂತ ಪಂಪ್ಸೆಟ್ಗಳಿಗೆ ಏನು ಈಗಾಗಲೇ ಸರ್ಕಾರನ TC ಆತು, ಕಂಬ ಆತು, ವೈರ್ ಆತು ಎಲ್ಲವರ ಕುಣಿಸ್ತೀರ. ಈಗ ಅದನ್ನ ಬಂದ್ ಮಾಡಿದಾರ. ಈಗ ರೈತರಿಗೆ ಬಹಳ ಅನ್ಯಾಯ ಆಗತೈತಿ. ಈಗ ಮತ್ತೀಗ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾ ಇದ್ದಾರ. ಪ್ರತಿಯೊಂದು ಆಧಾರ್ ಕಾರ್ಡ್ ಯಾಕೆ ಲಿಂಕ್ ಮಾಡ್ಬೇಕು? ಈಗ ಆಲ್ರೆಡಿ ನಮ್ಮದು ಭೂಮಿಗೆ ಮತ್ತ ಅಕೌಂಟಿಗೆ ಆತು ಆಧಾರ್ ಕಾರ್ಡ್ ಲಿಂಕ್ ಆಗೈತಿ. ಈಗ ನಮ್ಮ IP ಸೆಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡತ್ತಾರ ನೋಡು. ಇದಕ್ಕ ನಾವು ಮತ್ತೆ ಎಲ್ಲಾ ರೈತ ಸಂಘ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ನಾವು 28 ಜಿಲ್ಲೆಗಳಿಗೆ ಇವತ್ತು ಇದೇ ದಿವಸ ನಾವು 28 ಜಿಲ್ಲೆದಾಗ ನಮ್ಮದು ಪ್ರತಿಭಟನೆ ಐತ್ರಿ. ಇವತ್ತ 33 ಅಂದ್ರೆ 3 ಜಿಲ್ಲಾ ಹೊರತುಪಡಿಸಿ 28 ಜಿಲ್ಲಾದಾಗ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ಆಧಾರ್ ಕಾರ್ಡ್ ಜೋಡಣೆ ಏನ್ ಮಾಡ್ತಾ ಇದ್ದಾರಲ್ಲ IP ಸೆಟ್ಗೆ, ಇದಕ್ಕೆ ತಕ್ಷಣ ಸರ್ಕಾರ ಕೈ ಬಿಡ್ಬೇಕು. ಇದರಿಂದ ರೈತರಿಗೆ ಬಹಳ ಮುಂದೆ ಅನ್ಯಾಯ ಆಕೈತಿ. ಅದಕ್ಕೆ ತಕ್ಷಣ ಇದು ಏನು ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಈಗ ಆಧಾರ್ ಕಾರ್ಡ್ ಜೋಡಣೆ ಮಾಡೋದನ್ನ ನಿಲ್ಲಿಸಬೇಕು. ತಕ್ಷಣ ನಿಲ್ಲಿಸದೆ ಹೋದ್ರೆ ಇದು ರಾಜ್ಯ ವ್ಯಾಪ್ತಿ ಉಗ್ರ ಹೋರಾಟ ಆಕೈತೆ ಅಂತ ನಾ ಹೇಳಕ್ ಇಚ್ಛೆ ಪಡ್ತೇನೆ ರೀ. ನನ್ನ ಹೆಸರು ಬಿನ್ಸಿ ಗದಾನಿ ಅಂತೇಳಿ, ರಾಜ್ಯ ಉಪಾಧ್ಯಕ್ಷರು.